ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವ ವಿಚಾರಗಳನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂದರೆ ನಿಮ್ಮ ಗುರಿ ಏನು, ಹಾಗೆ ನೀವು ಯಾವ ಉದ್ದೇಶವನ್ನು ಹೊಂದಿದ್ದೀರಾ, ಅದಕ್ಕಾಗಿ ನೀವು ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀರಾ, ಆ ಶ್ರಮದ ಪ್ರತಿಫಲ ಯಾವಾಗ ಸಿಗುತ್ತೆ ಅಂತೇಳಿ ಏನು ನಿರೀಕ್ಷೆ ಮಾಡ್ತಾ ಇದ್ದೀರಲ್ಲ, ಆ ಸಮಯ ಈಗ ಹತ್ತಿರ ಇದೆಯಾ ಇಲ್ಲ ಇನ್ನೂ ಏನಾದರೂ ಸ್ವಲ್ಪ ಸಮಯ ತಗೊಳುತ್ತಾ, ಎಲ್ಲದರ ಒಂದು ಕ್ಲಾರಿಟಿ ನಿಮಗೆ ಅಂದರೆ ಸ್ಪಷ್ಟತೆ ಸಿಗ್ತಾ ಹೋಗುತ್ತೆ ಇವತ್ತಿನ ರೀಡಿಂಗಲ್ಲಿ. ಸ್ನೇಹಿತರೆ, ಮೊದಲನೇದಾಗಿ ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅಂತಲೇ ಬರ್ತಾ ಇದೆ, ಅದ್ಭುತ ಸಂದೇಶ. ಅದಕ್ಕಿಂತ ಮೊದಲು ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಆ ಎನರ್ಜಿಗೆ ಕನೆಕ್ಟ್ ಆಗ್ತೀರಾ. ಬಾಬಾರವರನ್ನ ಸ್ಮರಣೆ ಮಾಡ್ತಾ, ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ರೀಡಿಂಗ್ನ ನೋಡಿ, ಖಂಡಿತವಾಗಿ ನಿಮ್ಮ ಅನೇಕ ರೀತಿಯ ಬ್ಲೆಸ್ಸಿಂಗ್ಗಳು ಪೂರ್ಣಗೊಳ್ತವೆ. ಹಾಗೆ ಬಾಬಾರವರ ಒಂದು ನೀವು ನಂಬಿದ ದೈವಶಕ್ತಿಗಳ ಒಂದು ಎನರ್ಜಿ ನಿಮಗೆ ಕನೆಕ್ಟ್ ಆಗುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ನೀವು ಮುಂದೆ ಹೋಗಲಿಕ್ಕೆ ಅನೇಕ ರೀತಿಯ ದಾರಿಯನ್ನು ತೆರೆದುಕೊಡುತ್ತೆ, ಹಾಗೆ ಅವಕಾಶಗಳನ್ನು ನಿಮಗೆ ತಂದುಕೊಡುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತುಂಬಿಸ್ತಾ ಹೋಗುತ್ತೆ, ಹಾಗೆ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ತಾ ಹೋಗುತ್ತೆ. ಅಷ್ಟೊಂದು ಶಕ್ತಿ ಇದೆ ನಿಮ್ಮ ನಂಬಿಕೆಗೆ. ಹಾಗಾಗಿ ಭಾವನಾತ್ಮಕವಾಗಿ ಗುರುವಿನ ಜೊತೆ ನೀವು ನಂಬಿದ ದೈವಶಕ್ತಿಗೆ ಸ್ಮರಣೆಯೊಂದಿಗೆ ನೀವು ಈ ರೀಡಿಂಗ್ನ ನೋಡ್ತಾ ಹೋಗಿ. ಹಾಗಾದರೆ ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅಂದರೆ ನೀವು ಒಂದು ಅದ್ಭುತವನ್ನು ನಿರೀಕ್ಷೆ ಮಾಡ್ಬೋದು ನಿಮ್ಮ ಜೀವನದಲ್ಲಿ. ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಒಂದು ಸಮಯ ದೈವಿಕ ಸಮಯವಾಗಿದೆ. ಅಂದರೆ ಈ ಕಾರ್ತೀಕ ಮಾಸದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡಿ ಪೂಜೆಯನ್ನು ಕೈಗೊಂಡಿದ್ರಿ, ಒಂದು ದೀಪಾರಾಧನೆ ಮಾಡಿರ್ಬೋದು, ಒಂದು ವ್ರತವನ್ನು ಮಾಡಿರ್ಬೋದು, ಹಾಗೆ ಏನಾದರೂ ಒಂದು ವಿಚಾರವನ್ನು ಬಿಟ್ಟು, ಅದು ತಿನ್ನೋ ವಿಚಾರದಲ್ಲಾಗಿರ್ಬೋದು, ಇಷ್ಟವಾದ ಪದಾರ್ಥ ಆಗಿರ್ಬೋದು, ಇಲ್ಲ ಏನಾದರೂ ದೃಢ ಸಂಕಲ್ಪ ಮಾಡಿ ನೀವು ಒಂದು ತ್ಯಾಗವನ್ನು ಮಾಡಿ ನಿಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಒಂದು ಸೇವೆಯನ್ನು ಮಾಡಿದ್ದೀರಾ, ಅದಕ್ಕೆ ಪ್ರತಿಫಲವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಘಟನೆ ಘಟಿಸುತ್ತೆ ಆದಷ್ಟು ಬೇಗನೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಕಾರಾತ್ಮಕ ಬದಲಾವಣೆ ಅಥವಾ ಒಂದು ಅನಿರೀಕ್ಷಿತ ಅದ್ಭುತವು ಸಂಭವಿಸುವ ಸಾಧ್ಯತೆ ಹೆಚ್ಚು ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಈ ಸಮಯದ ಅನುಸಾರವಾಗಿ ನಂಬಿಕೆ ಮತ್ತು ಭರವಸೆ ಅಂದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಥವಾ ಬಯಕೆಗಳಿಗೆ ಉತ್ತರ ದೊರಕುತ್ತೆ ಮತ್ತು ನಿಮಗೆ ಸಹಾಯ ಮಾಡಲು ದೈವಿಕ ಶಕ್ತಿ ಅಥವಾ ಒಂದು ಬ್ರಹ್ಮಾಂಡ ಯೂನಿವರ್ಸ್ ಕಾರ್ಯನಿರ್ವಹಿಸ್ತಾ ಇದೆ. ಅಂದರೆ ಗುರುವು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೊತೆ ಸಾಗ್ತಾ ಇರೋದ್ರಿಂದ ನಿಮಗೆ ಎಲ್ಲ ರೀತಿಯ ಒಂದು ಒಳ್ಳೆಯ ಎನರ್ಜಿಗಳು ಕನೆಕ್ಟ್ ಆಗ್ತವೆ. ಹಾಗೆ ನೀವು ಹಿಂದೆ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿದಿರೋ, ಒಂದು ಒಳ್ಳೆಯದನ್ನು ಮಾಡಿದಿರೋ, ಮನಸ್ಸಲ್ಲಿ ಉದ್ದೇಶವನ್ನು ಇಟ್ಕೊಂಡು ಅದೆಲ್ಲದಕ್ಕೂ ಗುರುವು ಇಲ್ಲಿ ನ್ಯಾಯವನ್ನು ನಿಮಗೆ ಕಲ್ಪಿಸಿಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ನಿಮ್ಮ ಜೊತೆಯೇ ಸಾಗ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾದೆ. ನೀವು ನಿಮ್ಮ ನಂಬಿಕೆ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಕಳೆದುಕೊಳ್ಳಬಾರದು, ದೃಢವಾಗಿ ನಿಲ್ಲಬೇಕು. ಅಂದರೆ ಇಲ್ಲಿ ಯಾವ ರೀತಿ ನಿಮಗೆ ವಿಚಾರ ಬರ್ತಾ ಇದೆ ಅಂದರೆ, ನೀವು ತುಂಬ ಹೋರಾಟ ಮಾಡಿದ್ದೀರಾ ಜೀವನದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ಪಡ್ಕೊಳ್ಳೋಕ್ಕೆ. ನೀವು ಸರಾಗವಾಗಿರುವ ರಸ್ತೆಯಲ್ಲಿ ಆರಾಮಾಗಿ ಗಾಡಿಯನ್ನು ಓಡಿಸ್ಬೋದು ಅಲ್ವಾ, ಬೈಕು. ನೀವು ಈಗ ಆ ಕೆಲಸ ಮಾಡ್ತೀರಾ, ಆರಾಮಾಗಿ ರಸ್ತೆ ಚೆನ್ನಾಗಿತ್ತು ಅಂದರೆ ಆರಾಮಾಗಿ ಬೇಗ ಎಲ್ಲಿಗೆ ಹೋಗಬೇಕು ಆ ಜಾಗವನ್ನು ತಲುಪಿಬಿಡ್ತೀರಾ. ಅದೇ ನೀವು ಸ್ವಲ್ಪ ಗುಂಡಿ ಗುದುಕ್ಲು ಈ ಥರ ಇರೋ ಜಾಗ ಆಗಿರ್ಬೋದು, ಇಲ್ಲ ತುಂಬ ಜನಸಂದಣಿ ಇರೋ ಜಾಗದಲ್ಲಿ ನೀವು ಹೋಗೋದು ಕಷ್ಟ ಆಗತ್ತೆ. ಆದರೆ ಭಗವಂತ ನಿಮಗೆ ಇಂಥದ್ದೇ ಪರೀಕ್ಷೆಯನ್ನು ಇಟ್ಟಿರೋದು ಜೀವನದಲ್ಲಿ. ಯಾಕಂದರೆ ನೀವು ಪರ್ಫೆಕ್ಟ್ ಡ್ರೈವರ್ ಆಗಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಈ ರೀತಿ ಒಂದು ರೋಡನ್ನು ನೀವು ದಾಟಲೇಬೇಕಾಗತ್ತೆ, ದಾರಿಯನ್ನು. ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಂದರೆ ಈ ಏನು ಗುಂಡಿ ಗುದುಕ್ಲು ಈ ರೀತಿ ಜಾಗ ಇರುತ್ತಲ್ಲ, ಇವೆಲ್ಲ ಅಡ್ಡಿ ಆತಂಕಗಳು. ಅಂದರೆ ಕರ್ಮಕ್ಕನುಸಾರವಾಗಿ ಬರ್ಬೋದು, ಇಲ್ಲ ನಿಮ್ಮ ತಪ್ಪು ನಿರ್ಧಾರಗಳಿಂದ ಬರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ದಾರಿ ತಪ್ಪಿಸಿರ್ಬೋದು. ಈ ರೀತಿಯಾಗಿ ಅಂಥ ಒಂದು ಸಮಸ್ಯೆಗಳನ್ನು ಎದುರಿಸಿ ನೀವು ಹೊರಗೆ ಬರಬೇಕು. ಇಂತಹ ದಾರಿಯಲ್ಲಿ ನೀವು ಸಾಗಬೇಕಾದ್ರೆ ಅನೇಕ ರೀತಿಯ ಜನರನ್ನು ನೋಡ್ತೀರಾ, ಕೆಲವು ವ್ಯಕ್ತಿತ್ವವನ್ನು ನೋಡ್ತಾ ನೋಡ್ತಾ ನಿಮ್ಮಲ್ಲಿ ಬದಲಾವಣೆಯನ್ನು ತಂದ್ಕೊಳ್ತೀರಾ. ಹಾಗೆ ನೀವು ತುಂಬ ಪಾಠವನ್ನು ಕಲಿತೀರಾ, ಯಾವ ರೀತಿ ಇರಬೇಕು ಅನ್ನುವ ಬುದ್ಧಿವಂತಿಕೆಯನ್ನು ಕಲಿತೀರಾ. ಅನೇಕ ರೀತಿಯ ಅನುಭವಗಳ ಮೂಲಕ ನಿಮ್ಮ ಜೀವನದಲ್ಲಿ ನೀವೊಂದು ಅದ್ಭುತವಾದ ಸ್ಥಿರವಾದ ದಾರಿಯನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಅದೇ ರೀತಿ ಅದೇ ರೀತಿ ಏರಿಳಿತಗಳನ್ನು, ಕಷ್ಟ, ದುಃಖ, ಸಮಸ್ಯೆ, ನಿಂದನೆಗಳನ್ನು ನೋಡ್ತಾ ನೋಡ್ತಾ ಜೀವನದಲ್ಲಿ ಅನೇಕ ರೀತಿಯ ಅನುಭವಗಳನ್ನು ಪಾಠಗಳ ಮೂಲಕ ಕಲಿತಾ ನಿಮ್ಮನ್ನು ನೀವು ನಿರೂಪಿಸ್ಕೊಂಡಿದ್ದೀರ. ಕೆಲವು ಜಾಗಗಳಲ್ಲಿ ನೀವೇನು ಅಂತೇಳಿ ಅರ್ಥ ಮಾಡ್ಕೊಂಡಿದ್ದೀರ. ಹಾಗೆ ನಿಮ್ಮ ಸುತ್ತ ಮುತ್ತ ಇರುವ ವಾತಾವರಣವನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀರ. ಇವೆಲ್ಲದರಿಂದ ಜೀವನದಲ್ಲಿ ನೀವು ನೆಲೆಯಾಗುವಂಥ ಒಂದು ಒಳ್ಳೆಯ ಉತ್ತಮವಾದ ವಿಶೇಷವಾದ ಸ್ಥಿತಿಯನ್ನು, ಅಂದರೆ ಅಂಥ ಒಂದು ಸ್ಥಾನವನ್ನು ತಲುಪುವ ಸಮಯ ಈಗ ಬಂದಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಪರೀಕ್ಷೆಗಳೆಲ್ಲವೂ ಅಂತ್ಯಗೊಂಡಿದೆ. ಹೊಸದಾಗಿ ನಿಮ್ಮ ಜೀವನದಲ್ಲಿ ಪುನರಾರಂಭಗೊಳ್ಳಿಕ್ಕೆ ಜೀವನ ಈಗ ಸಿದ್ಧವಾಗಿ ನಿಂತಿದೆ. ಅಂದರೆ ನೀವು ಈಗ ಮುಗ್ಧ ಮಗುವನ್ನು ಜಾಗೃತಗೊಳಿಸ್ಕೊಂಡಿದ್ದೀರಾ ನಿಮ್ಮೊಳಗಿನಿಂದ. ಅಂದರೆ ನಿಮ್ಮೊಳಗೂ ಕೂಡ ಒಂದು ಮುಗ್ಧ ಕಂದ ಇದೆ. ಆ ಮನಸ್ಥಿತಿಗೆ ಅನುಗುಣವಾಗಿ ನೀವು ಅನೇಕ ರೀತಿಯಲ್ಲಿ ಈಗ ಒಂದು ಒಳ್ಳೊಳ್ಳೆಯ ನಿರ್ಧಾರಗಳನ್ನು ತಗೊಂಡಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ಕಂಡುಕೊಂಡಿದ್ದೀರಾ. ಅದರಿಂದ ನೀವು ತುಂಬ ಅನುಭವಗಳನ್ನು ಪಡ್ಕೊಂಡಿದ್ದೀರಾ. ಅಂದರೆ ಈ ಅನುಭವಗಳು ನಿಮ್ಮ ಜೀವನದಲ್ಲಿ ನೀವು ಯಾವ ದೊಡ್ಡ ದೊಡ್ಡ ಯೂನಿವರ್ಸಿಟಿಯಲ್ಲೂ ಕೂಡ ನಿಮಗೆ ಸಿಗದ ಒಂದು ಶಿಕ್ಷಣವನ್ನು, ಅಂದರೆ ಒಂದು ಬುದ್ಧಿವಂತಿಕೆಯನ್ನು, ಹಾಗೆ ಒಂದು ಅನುಭವವನ್ನು ಮೂಡಿಸಿ ನಿಮ್ಮ ಜೀವನಕ್ಕೆ ಒಂದು ಸ್ಥಿರತೆಯನ್ನು ತಂದುಕೊಟ್ಟಿದೆ. ಅಂದರೆ ನೀವು ಎಷ್ಟೇ ಓದ್ರಿ ಆದರೂ ಕೂಡ ನಿಮಗೆ ಜೀವನ ಅನುಭವಗಳ ಮೂಲಕವೇ ನಿಮಗೆ ಸರಿದಾರಿಯನ್ನು ತೋರಿಸೋದು ಅನ್ನೋದನ್ನು ಮತ್ತೊಮ್ಮೆ ನಿಮ್ಮ ಜೀವನದಲ್ಲಿ ಸಾಬೀತುಪಡಿಸಿದೆ. ಇದೇ ತರಹ ನಿಮ್ಮಿಂದ ಏನೊಂದು ಎಕ್ಸ್ಪೆಕ್ಟ್ ಮಾಡಿತ್ತಲ್ಲ, ಅದು ಒಂದು ಪೂಜೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ನೀವು ಏನೆಲ್ಲ ಒಂದು ಒಳ್ಳೆಯದನ್ನು ಸೇವೆಯ ಮೂಲಕ ಮಾಡಿದಿರೋ, ಚಾರಿಟಿ ಮೂಲಕ ಮಾಡ್ತಾಯಿದ್ದೀರೋ, ಒಟ್ಟಾರೆಯಾಗಿ ಇದೆಲ್ಲವೂ ಇದರ ಉದ್ದೇಶ ಅಂದರೆ ನೀವು ಕರ್ಮವನ್ನು ಮಾಡಿದರೆ ಇದರ ಫಲ ಈಗ ಸಿದ್ಧವಾಗಿದೆ. ಅದನ್ನೇ ನೀವು ಈಗ ಅನುಭವಿಸುವ ಸಮಯ ಬಂದಿದೆ. ಅಂದರೆ ಒಂದು ದೈವಿಕ ಸಮಯ ಶುರುವಾಗಿದೆ. ಅಂದರೆ ದೈವ ಶಕ್ತಿಗಳು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ಈ ಸಮಯದಲ್ಲಿ ಸಂದೇಹಕ್ಕೆ ಒಳಗಾಗಬೇಡಿ. ಜೀವನದಲ್ಲಿ ಆಗ್ತಾ ಇರೋದೆಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಅದನ್ನು ನಂಬಿ ಹಾಗೆ ಆಗಿದ್ದೆಲ್ಲ ಒಳ್ಳೆಯದೇ, ಈಗ ಆಗ್ತಾ ಇರೋದು ಒಳ್ಳೆಯದೇ, ಮುಂದೆ ಆಗೋದು ಒಳ್ಳೆಯದೇ ಅನ್ನೋ ರೀತಿಯಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆಗ ನೀವು ಕುಗ್ಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಎಚ್ಚರಿಕೆಯ ಸಂದೇಶವನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಮ ಗುರಿ ಏನು ಇಟ್ಕೊಂಡಿದ್ದಿಲ್ಲ ಅದನ್ನು ಮುಟ್ಟಿಸ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀವು ಅವರಲ್ಲಿ ಪದೇ ಪದೇ ಒಂದು ಯಾಚನೆಯನ್ನು ಮಾಡ್ತಿದ್ದೀರಿ, ನಾನು ಮಾಡಿದ ಪಾಪಗಳಿಗೆ ನಮಗೆ ಕ್ಷಮೆ ಇರಲಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ, ದುನಿಯಲ್ಲಿ ಹಾಕಿ ಸುಟ್ಟು ನಮಗೆ ಒಂದು ಮತ್ತೊಂದು ಅವಕಾಶ ಕೊಡಿ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ಸ್ವೀಕರಿಸಲಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಸೂಚನೆ ಕೊಡ್ತಿದ್ದಾರೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗಿರುವ ಗೊಂದಲಗಳು ಆದಷ್ಟು ಬೇಗನೆ ದೂರವಾಗ್ತವೆ. ನಂಬಿಕೆ ಇಡಬೇಕು. ನೀವು ಏನನ್ನು ಕೊಡ್ತಾ ಇದ್ದೀರಲ್ಲ ಅದು ಒಂದು ಉತ್ತಮ ಕರ್ಮಗಳ ಮೂಲಕವೇ ಆಗಿರ್ಬೋದು, ಸೇವೆಗಳ ಮೂಲಕ ಆಗಿರ್ಬೋದು, ಪೂಜೆ ಪುನಸ್ಕಾರಗಳ ವ್ರತಗಳ ಮೂಲಕ, ದಾನ ಧರ್ಮಗಳ ಮೂಲಕ, ಏನು ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡ್ತಾಯಿದ್ರು, ಪ್ರಕೃತಿನ ಪ್ರೀತಿಸ್ತಾ ಇದ್ರು, ಇವೆಲ್ಲವೂ ಕೂಡ ಭಗವಂತನಿಗೆ ಅಂದರೆ ಗುರುವಿಗೆ, ನೀವು ನಂಬಿದ ದೈವಶಕ್ತಿಗಳಿಗೆ ಪೂಜೆಯ ಮೂಲಕ ಸಲ್ಲಿಕೆ ಆಗ್ತದೆ. ಹಾಗಾಗಿ ಅವರು ನಿಮ್ಮ ಮೇಲೆ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಕೆಟ್ಟ ಒಂದು ಬ್ಯಾಡ್ ಕರ್ಮ ಏನಿತ್ತಲ್ಲ ಅದನ್ನು ಕ್ಲೈನ್ಸ್ ಮಾಡಿದ್ದಾರೆ. ಹಾಗೆ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ ಅದಕ್ಕೆ ದಾರಿಯನ್ನು ತೆರೆದುಕೊಡ್ತಾ ಇದ್ದಾರೆ. ಗುರು ಮಾತ್ರ ನಿಮಗೆ ಒಂದು ಉತ್ತಮವಾದ ದಾರಿಯನ್ನು ತೋರಿಸಲಿಕ್ಕೆ ಸಾಧ್ಯ. ಗುರು ಮುಖೇನನೇ ನಿಮ್ಮ ಜೀವನ ಶುರುವಾದರೆ ನೀವು ಖಂಡಿತವಾಗಿ ಆ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ, ಅಂದರೆ ಒಂದು ಉತ್ತಮವಾದ ಜೀವನವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಕೂಡ ಇದೆ. ಅಂದರೆ ಯಾವುದಾದ್ರೂ ಮೂಲಕ ನೀವು ಬಂದು ಗುರುವಿನ ಶರಣದಲ್ಲಿ ಈಗ ಬಿದ್ದಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಸಮಯ ಶುರುವಾಗಿದೆ. ಕರ್ಮ ಕಳೀತಾ ಇದೆ, ಒಂದು ಒಳ್ಳೆಯದು ಕೂಡ್ತಾ ಇದೆ. ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೇ ಬರ್ತಾಯಿದೆ. ಆದಷ್ಟು ಬೇಗನೆ ನೀವು ಕುಲದೇವರ ದರ್ಶನವನ್ನು ಮಾಡಬೇಕು ಅಂತೇಳಿ ಇಲ್ಲಿ ಬರ್ತಾಯಿದೆ. ಇದರಿಂದ ನಿಮ್ಮ ಪೂರ್ವಜರಿಗೆ ತುಂಬ ಇಷ್ಟ ಆಗುತ್ತೆ, ಅಂದರೆ ಅವರು ಪ್ರಸನ್ನರಾಗ್ತಾರೆ. ಯಾಕಂದರೆ ಅವರು ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ನನ್ನ ಒಂದು ಪೀಳಿಗೆ ಅಂದರೆ ನೀವು ಅವರ ಒಂದು ಸಂತಾನವಾಗಿರ್ತೀರಲ್ಲ, ಅಂದರೆ ಯಾವುದೇ ರೀತಿಯಲ್ಲಿ ಮೊಮ್ಮಕ್ಕಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇನ್ಯಾವುದೇ ರೀತಿ ಸಂಬಂಧದಲ್ಲಿ ಅವರಿಗೆ ನೀವು ಕನೆಕ್ಟ್ ಆಗಿದ್ದೀರಾ ಅಂದರೆ ಅವರು ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ನೀವು ಅವರ ಕುಲದೇವರ ದರ್ಶನವನ್ನು ಮಾಡಬೇಕು. ಅಂದರೆ ನಿಮ್ಮ ಕುಲದೇವರ ದರ್ಶನವನ್ನು ಆದಷ್ಟು ಬೇಗ ಮಾಡೋದ್ರಿಂದ ಅವರಿಗೆ ಸಂತೋಷ ಆಗುತ್ತೆ. ಯಾಕಂದರೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಏನು ಬರ್ತಾ ಇದೆ ಅಂದರೆ ಅವರು ಕುಲದೇವರ ದರ್ಶನವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು, ಅವರಿಗೆ ಹೋಗೋಕ್ಕಾಗಿಲ್ಲ, ಅನಿವಾರ್ಯ ಕಾರಣಗಳಿಂದ ಏನೋ ಆಯಿತು, ಅಡೆತಡೆ ಆಯಿತು, ಹೀಗೆ ಜೀವನದಲ್ಲಿ ಆ ಆಸೆಯಿಂದನೇ ಅವರು ಒಂದು ಜೀವ ತ್ಯಾಗ ಮಾಡಿದರು ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತಾದೆ. ಹಾಗಾಗಿ ಅವರು ನಿಮ್ಮಿಂದ ಆಗಾಗ ಅದನ್ನು ಬಯಸ್ತಾ ಇದ್ದಾರೆ. ನೀವು ಅಲ್ಲಿ ಹೋದಾಗಲೆಲ್ಲ ಅವರಿಗೆ ತುಂಬ ಖುಷಿ ಆಗುತ್ತೆ ಅನ್ನೋ ರೀತಿಲಿ. ಹಾಗೆ ನಿಮ್ಮ ಜೀವನದಲ್ಲಿ ಏನೊಂದು ಅಡ್ಡಿ ಆತಂಕಗಳಿದಾವಲ್ವ, ಅವುಗಳು ಕೂಡ ನಿವಾರಣೆ ಆಗುತ್ತೆ. ಅನಾರೋಗ್ಯ ಏನಿದೆಯಲ್ಲ ಅದರಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಹಾಗೆ ನಿಮಗೆ ಒಂದು ಸಂತಾನ ಆಗಿಲ್ಲ ಅನ್ನೋ ಕೊರಗಿದೆಯಲ್ಲ ಅದು ಕೂಡ ಪರಿಹಾರ ಆಗುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾ ಇದೆ ಎನರ್ಜಿ. ಹಾಗಾಗಿ ನೀವು ಆದಷ್ಟು ಬೇಗನೆ ನಿಮ್ಮ ಕುಲದೇವರ ದರ್ಶನವನ್ನು ಮಾಡಬೇಕು. ಹಾಗೆ ಕೋರ್ಟು ಕಚೇರಿ ವಿಚಾರದಲ್ಲಿ ಏನೋ ಒಂದು ಹಿಂದಿನ ಆಸ್ತಿ ಆಗಿರ್ಬೋದು, ಯಾವುದೋ ಒಂದು ಸಂಪತ್ತು ನಿಮಗೆ ದೊರೆಯಬೇಕಾಗಿತ್ತು, ಅದರಲ್ಲಿ ತುಂಬ ಬಹಳ ಒಂದು ಮೋಸ ಆಗ್ತಾ ಇದೆ, ಇಲ್ಲ ಅಡ್ಡಿ ಆತಂಕಗಳಾಗಿ ಅದರಲ್ಲಿ ನನಗೆ ಏನು ಸುಧಾರಣೆ ಕಾಣ್ತಾ ಇಲ್ಲ ಅಂತೇಳಿ ಒದ್ದಾಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ಗುರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನೀವು ಆದಷ್ಟು ಬೇಗನೆ ನೀವು ನಿಮ್ಮ ಕುಲದೇವರ ದರ್ಶನವನ್ನು ಮಾಡಬೇಕು. ಹಾಗೆ ನಿಮ್ಮ ಪಿತೃಗಳ ಹತ್ರನೂ ಕೂಡ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಬರ್ತಾ ಇದೆ. ಅಂದರೆ ನೀವು ಕುಲದೇವರ ದರ್ಶನಕ್ಕೆ ಹೋದಾಗ ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಪ್ರಸನ್ನತೆಗೊಳ್ಳುವಂಥ ಕೆಲಸಗಳು ನನ್ನಿಂದ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ ಈಗಿನ ಎನರ್ಜಿ ಪ್ರಕಾರ. ಆಗ ನೀವು ಏನು ಕೈಗೊಳ್ಳಬೇಕು ಅಂತ ಇದ್ದೀರೋ, ಇಲ್ಲ ನಿಮಗೆ ಯಾವುದೋ ಒಂದು ಅಡೆತಡೆಯಾಗಿ ನಿಂತಿರುವ ಹಣ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸ ಆಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ತುಂಬ ನೋವು ವಿಚಾರ ಕಾಡ್ತಾ ಇದೆ ಅಂದರೆ ಅದು ಅದರಿಂದ ನೀವು ಆ ಬ್ಲ್ಯಾಕೇಜ್ಗಳಿಂದ ಹೊರಗೆ ಬರ್ತೀರಾ ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನೀವು ತುಂಬ ದಿನಗಳಿಂದ ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತೇಳಿ ಪರಿಹಾರ ಕಂಡುಕೊಳ್ಳೋಕ್ಕೋಸ್ಕರ ತುಂಬ ನೀವು ಎದುರಿಸ್ತಿರುವ ಕಷ್ಟಕರವಾದ ಪರಿಸ್ಥಿತಿ ಈಗ ಅನಿರೀಕ್ಷಿತ ಮತ್ತು ಅದ್ಭುತವಾದ ರೀತಿಯಲ್ಲಿ ಪರಿಹಾರವಾಗಲಿದೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಅಂದರೆ ಯಾರಾದರೂ ಬಂದು ನಿಮಗೆ ಸಹಾಯ ಮಾಡ್ತಾರೆ ಭಗವಂತನ ರೂಪದಲ್ಲಿ, ಯಾವುದಾದ್ರೂ ರೂಪದಲ್ಲಿ ಒಂದು ಹಿಂದಿನ ಜನ್ಮದ ಒಂದು ಕರ್ಮಗಳ ಒಂದು ಋಣವನ್ನು ತೀರಿಸಲಿಕ್ಕೋಸ್ಕರನಾದರೂ ಅವರು ನಿಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತವಾಗಿಯೂ ನೀವು ಸ್ವೀಕರಿಸಲು ಸಿದ್ಧರಾಗಿ ಅನ್ನೋ ರೀತಿಲಿ ಕೂಡ ಬಾಬಾ ಹೇಳ್ತದೆ. ಅಂದರೆ ಈ ಪವಾಡವು ನಿಮಗೆ ನಿರೀಕ್ಷೆಯ ರೀತಿಯಲ್ಲೇ ಬರಬೇಕು ಅಂತ ಏನಿಲ್ಲ, ಸಣ್ಣ ಸಣ್ಣ ಧನಾತ್ಮಕ ಸೂಚನೆಗಳಾಗಿ ಆಶೀರ್ವಾದಗಳನ್ನು ಸ್ವೀಕರಿಸಲು ನಿಮ್ಮ ಮನಸ್ಸನ್ನು ನೀವು ತೆರೆದಿಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಕಷ್ಟದ ಸಮಯ ಮುಗಿದಿದೆ, ದೊಡ್ಡ ಮಟ್ಟದ ಒಂದು ಸುಧಾರಣೆ ಮತ್ತು ಸಂತೋಷವು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುತ್ತೆ. ಧನಾತ್ಮಕವಾಗಿ ಯೋಚಿಸಿ ಮತ್ತು ನಂಬಿಕೆಯನ್ನು ಇಡಿ, ನೀವು ನಂಬಿದ ದೇವರುಗಳ ಮೇಲೆ, ಗುರುವಿನ ಮೇಲೆ, ಯೂನಿವರ್ಸ್ ಮೇಲೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ಪ್ರಕೃತಿಯನ್ನು ಪ್ರೀತಿಸಿ, ಅದನ್ನು ಮರಿಬೇಡಿ. ಯಾಕಂದರೆ ಅದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡುತ್ತೆ. ಹಾಗೆ ನಿಮಗೆ ಎಲ್ಲ ರೀತಿಯಲ್ಲೂ ಏನಾದರೂ ಬೇಕು ಅಂತೇಳಿ ಬಯಸ್ತಿದ್ರಲ್ಲ ಅದನ್ನು ನಿಮ್ಮ ಬಳಿ ತಂದುಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಈಗಿನ ಎನರ್ಜಿ ಪ್ರಕಾರ ನಿಮ್ಮ ದುಃಖದ ಒಂದು ಮೂಲ ಅಂದರೆ ನೀವು ಅನುಭವಿಸಿರುವ ನೋವು ಮತ್ತು ಕಷ್ಟಗಳು ಸುಮ್ಮನೆ ವ್ಯರ್ಥ ಆಗೋದಿಲ್ಲ. ಅವು ನಿಮ್ಮಲ್ಲಿ ಬದಲಾವಣೆ ಮತ್ತು ವಿಕಾಸನವನ್ನು ಬೇಕಾದ ಮೂಲ ಶಕ್ತಿ ಅಥವಾ ಪ್ರೇರಣೆಯನ್ನು ಒದಗಿಸಿಯೇ ಹೋಗಿರ್ತವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆ ಆಗಬೇಕು, ನೀವು ಬಯಸಿದ್ದು ನಿಮಗೆ ಸಿಗಬೇಕು, ನೀವು ವಿಶೇಷವಾಗಬೇಕು, ಹಾಗೆ ನಿಮ್ಮ ಜೀವನ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನೀವೇನು ಹಂಬಲಿಸ್ತಾ ಇರ್ತೀರಲ್ಲ, ಈ ಸಮಯದಲ್ಲಿ ಈ ಸಂಕಟಗಳ ಮೂಲಕ ಹಾದು ಹೋಗುವಾಗ ನೀವು ಕಲಿಯುವ ಪಾಠಗಳು, ಹಾಗೆ ನೀವು ಬೆಳೆಸ್ಕೊಳ್ಳುವ ತಾಳ್ಮೆ ಮತ್ತು ಗಳಿಸುವ ದೃಷ್ಟಿಕೋನವು ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುವ ಒಂದು ಆಂತರಿಕ ಶಕ್ತಿಯಾಗಿ ಉಳಿಯುತ್ತೆ. ಅದೇ ಈಗ ನಿಮ್ಮ ಜೀವನದಲ್ಲಿ ನಡೆದಿರೋದು. ಹಾಗಾಗಿ ನೀವು ಇಂತಹ ಅನುಭವಗಳನ್ನು ನಿಮ್ಮೊಳಗೆ ಜೀರ್ಣಿಸಿಕೊಂಡಿದ್ದೀರಿ. ಈಗಾಗಲೇ ಎದುರಿಸ್ತೀನಿ ನಾನು ಪರಿಸ್ಥಿತಿಗಳನ್ನು, ಏನೇ ಬಂದರೂ ನಾನು ನಿಭಾಯಿಸ್ತೀನಿ ಅಂದರೆ ನಾನು ಅದರಿಂದ ಅನುಭವಕ್ಕೆ ಒಳಗಾಗಿದ್ದೀನಿ, ಆ ಅನುಭವಗಳ ಪಾಠವನ್ನು ನಾನು ಕಲ್ತಿದ್ದೀನಿ, ಅದರ ಪ್ರಕಾರ ನನ್ನ ಶಕ್ತಿಯು ಕ್ರಮೇಣವಾಗಿ ಉನ್ನತಗೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಅನ್ನಿಸ್ತಾ ಇದೆ. ಅದರ ಪ್ರಕಾರ ನೀವು ಉನ್ನತ ಮಟ್ಟಕ್ಕೆ ನಿಮ್ಮನ್ನು ಆ ಶಕ್ತಿ ಕೊಂಡೊಯ್ಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಜೀವನ ಅಂದಮೇಲೆ ಕೆಲವು ಮೂಲ ಸತ್ಯಗಳನ್ನು ಅರ್ಥ ಮಾಡಿಕೊಂಡೇ ಹೋಗಬೇಕು. ಅಂದರೆ ಕೆಲವು ಸಂಬಂಧಗಳು ದೂರ ಆಗ್ತವೆ, ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಕೂಡ ಕಾಣ್ತೀರಾ. ಹಾಗೆ ಕೆಲವು ಭಾವನೆಗಳಿಗೆ ನಿಮಗೆ ಸ್ಪಂದಿಸ್ತಾರೆ ಕೆಲವರು, ಆದರೆ ಕೆಲವರು ಸ್ಪಂದಿಸೋದಿಲ್ಲ. ಈ ನೋವು ನಿಮ್ಮನ್ನು ಕಾಡ್ತಾ ಇದೆ. ಅಂದರೆ ಅದು ಮಕ್ಕಳಾಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು. ಈಗ ನಿಮ್ಮ ಭಾವನೆಗಳು ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದವೋ ಅದಕ್ಕೆ ಅವರು ಸ್ಪಂದಿಸ್ತಾ ಇಲ್ಲ. ಆ ನೋವು ನಿಮ್ಮನ್ನು ಕಾಡ್ತಾ ಇದ್ರೂ ಕೂಡ ಯಾವ ಒಂದು ಪರಿಸ್ಥಿತಿ ಕೂಡ ಹಾಗೆ ಸ್ಥಿರವಾಗಿ ಇರೋದಿಲ್ಲ, ಅದು ಕಾಲಾನಂತರದಲ್ಲಿ ಬದಲಾಗೇ ಆಗುತ್ತೆ. ಅಲ್ಲಿವರೆಗೂ ನೀವು ಸಂಯಮವಾಗಿ ಸ್ಥಿರವಾದ ಮನೋಭಾವದೊಂದಿಗೆ ಕಾಯಲೇಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮನ್ನು ನೀವು ಕಳ್ಕೊಂಡ್ಬಿಡ್ತೀರಾ ಅನ್ನೋ ರೀತಿಲಿ, ಅಂದರೆ ಕುಗ್ಗಿಸ್ಕೊಂಡ್ಬಿಡ್ತೀರಾ ಅನ್ನೋ ರೀತಿಲಿ ಬರ್ತಾಯಿದೆ. ಹಾಗಾಗಿ ಇಲ್ಲಿ ನೀವು ಬಲವಾಗಿ ನಿಲ್ಲಬೇಕು, ಗೆಲ್ಲಬೇಕು, ಹಾಗೆ ಎದುರಿಸಬೇಕು ಪರಿಸ್ಥಿತಿಗಳನ್ನು. ಯಾವುದು ಕೂಡ ಸ್ಥಿರವಲ್ಲ, ಹಾಗೆ ಬದಲಾವಣೆ ಜಗದ ನಿಯಮ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆಯೇ ಬದಲಾವಣೆ ಜೀವನದ ನಿಯಮವೂ ಕೂಡ ಆಗತ್ತೆ ಮುಂದಿನ ದಿನಗಳಲ್ಲಿ. ಯಾವುದೂ ಕೂಡ ಶಾಶ್ವತವಾಗಿರೋದಿಲ್ಲ. ಹಾಗಾಗಿ ನಿಮ್ಮ ನಿರಾಸೆಗಳನ್ನಾಗಿರ್ಬೋದು, ಇಲ್ಲ ಯಾಕೆ ಈ ಥರ ಆಯಿತು ಜೀವನ ಅನ್ನೋ ರೀತಿಯ ಒಂದು ಅಭಿಪ್ರಾಯಗಳನ್ನಾಗಿರ್ಬೋದು, ಅವುಗಳನ್ನು ಬಿಟ್ಬಿಡಿ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೇದು ಆಗೇ ಆಗುತ್ತೆ. ಸಕಾರಾತ್ಮಕವಾಗಿ ಯೋಚಿಸಿ, ಹಾಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ಕೊಳ್ಳಿ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಸ್ವಲ್ಪ ದೇಹಕ್ಕೆ ವ್ಯಾಯಾಮ ಕೊಡಿ, ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ಗೌರವಿಸಿ, ಹಾಗೆ ನಿಮ್ಮ ಬಗ್ಗೆ ನೀವು ಕಾಳಜಿ ಇಟ್ಕೊಳ್ಳೇಬೇಕು ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಬರ್ತದೆ. ನಿಮ್ಮನ್ನು ಕಾಳಜಿ ಮಾಡ್ಕೊಳ್ಳದೆ ನೀವು ಅನಾರೋಗ್ಯದಿಂದ ನರಳಾಡಿದರೆ ಯಾರ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದೀರಲ್ಲ ಅವರನ್ನು ನೋಡ್ಕೊಳ್ಳೋಕೆ ಹೇಗೆ ಸಾಧ್ಯ? ಅವ್ರು ಬಂದೇ ಬರ್ತಾರೆ ಮರಳಿ, ಅವರ ತಪ್ಪಿನ ಅರಿವಾಗಿ ಅವರು ಮರಳಿ ಬರ್ತಾರೆ. ಅಲ್ಲಿವರೆಗೂ ನೀವು ಸ್ಥಿರವಾದ ಮನಸ್ಥಿತಿಯೊಂದಿಗೆ ಸಂಯಮದಿಂದ ಧ್ಯಾನಕ್ಕೆ ಒಳಗಾಗಿ ಭಗವಂತನ ಸ್ಮರಣೆಯಲ್ಲಿ ನೀವು ನಿಮ್ಮನ್ನು ಗಟ್ಟಿಯಾಗಿಸ್ಕೊಳ್ಳಿ. ಅವ್ರು ಬಂದೇ ಬರ್ತಾರೆ ನಿಮ್ಮ ಹತ್ರ ಅಂತ ಹೇಳಿ ಬರ್ತಾ ಇದೆ. ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ. ನೀವು ಯಾರ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದೀರೋ, ಹಾಗೆ ಆ ಸಂಬಂಧ ಏನು ದೂರ ಆಗಿದೆಯೋ, ಇಲ್ಲ ಅದರಲ್ಲಿ ಏನೋ ಒಂದು ಸಮಸ್ಯೆ ಎದುರಿಸ್ತಾ ಇದ್ದೀರಲ್ಲ, ಆ ಸಮಸ್ಯೆ ದೂರವಾಗುತ್ತೆ. ಅವರು ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿಗೆ ಬೆಲೆ ಸಿಕ್ಕೇ ಸಿಗುತ್ತೆ. ಯಾವುದೂ ಕೂಡ ವ್ಯರ್ಥ ಆಗಲಿಕ್ಕೆ ಭಗವಂತ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ನೀವು ಅಷ್ಟು ಸಮಯದವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಲೇಬೇಕು. ಈಗಾಗಲೇ ಇದ್ದೀರಾ, ಇಲ್ಲ ಅಂತಲ್ಲ, ಆದರೆ ಈಗ ಆ ಸಮಯ ಕೂಡಿ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅವರು ಮರಳಿ ಬಂದೇ ಬರ್ತಾರೆ. ನಿಮಗೆ ಕೆಲವೊಂದು ಸಾರಿ ನಿಮ್ಮ ಒಂದು ಭಾವನೆಗಳಿಗೆ ಯಾವುದೇ ರೀತಿ ಉತ್ತರ ಸಿಗೋದಿಲ್ಲ, ವಿರುದ್ಧವಾಗಿ ನಡ್ಕೊಳ್ತಾರೆ. ಆ ಸಮಯದಲ್ಲಿ ನೀವು ತಾಳ್ಮೆಯಿಂದನೇ ಇರಬೇಕು. ಹಾಗೆ ಕೆಲವು ಪರಿಸ್ಥಿತಿಗಳನ್ನು ಯಾವ ರೀತಿ ಬದಲಾಗತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡಬೇಕು ಮತ್ತು ನಂಬಿಕೆಯನ್ನು ಇಟ್ಕೊಳ್ಬೇಕು. ಆಗಲೇ ಅಲ್ಲಿ ನಿಮಗೆ ಅನೇಕ ರೀತಿಯ ಅದ್ಭುತಗಳು ನೋಡಲಿಕ್ಕೆ ಅವಕಾಶವನ್ನು ತಂದುಕೊಡುತ್ತೆ. ಯಾಕಂದರೆ ನಿಮ್ಮ ಒಂದು ಮನಸ್ಥಿತಿ ದೃಢವಾಗಿದೆ, ಸಂಯಮದಿಂದ ಕೂಡಿದೆ, ಹಾಗೆ ನೀವೊಂದು ನಂಬಿಕೆಯನ್ನು ಇಟ್ಕೊಂಡಿದ್ದೀರಾ, ಅದರಲ್ಲಿ ಒಂದು ಬದಲಾವಣೆ ಕಂಡುಕೊಳ್ತೀನಿ ಅಂತೇಳಿ ಆ ನಂಬಿಕೆ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗೆ ನಿಮ್ಮ ಪ್ರಾರ್ಥನೆ ಶುದ್ಧವಾಗಿದೆ, ಹಾಗೆ ನಿಮ್ಮದೊಂದು ಪವಿತ್ರವಾದ ಆತ್ಮವಾಗಿದೆ. ಆ ಪವಿತ್ರವಾದ ಆತ್ಮಕ್ಕೆ ಕೆಲವೊಂದು ಸರಿ ತುಂಬ ನೋವಾಗುತ್ತೆ. ಯಾಕಂದರೆ ಅದನ್ನು ಇನ್ನೂ ಗಟ್ಟಿಗೊಳಿಸಲಿಕ್ಕೆ ಈ ಪ್ರಕೃತಿ ನೀವು ಗಟ್ಟಿ ಇದ್ದೀರಾ, ಇಲ್ಲ ನೀವು ಏನೊಂದು ವಿಶೇಷವಾದ ಸ್ಥಾನಮಾನ ಆಗಿರ್ಬೋದು, ಒಂದು ಉತ್ತಮ ಜೀವನ ಆಗಿರ್ಬೋದು, ಅದನ್ನು ಕಂಡ್ಕೊಳ್ಳೋಕ್ಕೆ ನೀವು ಅರ್ಹರಿದ್ದೀರಾ ಅನ್ನೋ ರೀತಿಲಿ ಕೆಲವು ಟೆಸ್ಟ್ಗಳನ್ನು ಮಾಡುತ್ತೆ. ಹಾಗಾಗಿ ನೀವು ಎಷ್ಟು ದೃಢವಾಗಿರ್ತೀರೋ, ಎಷ್ಟು ನಂಬಿಕೆಯಿಂದ ಇರ್ತೀರೋ, ಎಷ್ಟು ತಾಳ್ಮೆಯಿಂದ ಇರ್ತೀರೋ, ಸಂಯಮದಿಂದ ಇರ್ತೀರೋ, ಹಾಗೆ ನೀವು ಎಷ್ಟು ಪರಿಸ್ಥಿತಿಗಳನ್ನು ನಿಮ್ಮ ಬುದ್ಧಿವಂತಿಕೆಯಿಂದ ಎದುರಿಸ್ತೀರೋ ಅಷ್ಟೇ ನೀವು ಆ ಪರೀಕ್ಷೆಗಳಲ್ಲಿ ಪಾಸ್ ಆಗ್ತಾ ಹೋಗ್ತೀರಾ. ಆಗ ನಿಮಗೆ ಉತ್ತಮ ಅಂಕದೊಂದಿಗೆ ನೀವು ಬಯಸಿದ ಒಂದು ಜೀವನವನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಒಂದು ಸಿದ್ಧತೆ ನಡೀತಾ ಇರುತ್ತೆ, ಯೋಜನೆ ನಡೀತಾ ಇರುತ್ತೆ. ಅಂದರೆ ನಿಮ್ಮ ಒಂದು ಪ್ರತಿ ಕ್ಷಣದ ಒಂದು ಜೀವನದ ಒಂದು ಲೆಕ್ಕಾಚಾರ ಭಗವಂತನ ಇಟ್ಟೇ ಇಟ್ಟಿರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತದೆ. ಹಾಗಾಗಿ ಅವರ ಯೋಜನೆಯೇ ನಿಮ್ಮ ಒಂದು ಜೀವನದ ಭಾಗವಾಗಿದೆ. ಹಾಗಾಗಿ ಇಲ್ಲಿ ಅನುಭವಗಳ ಮೂಲಕ ಅವರು ನಿಮಗೆ ಕೆಲವು ಪಾಠಗಳನ್ನು ಕೊಡ್ತಾನೆ ಇರ್ತಾರೆ. ಹಾಗೆ ನೀವು ಯಾವ ರೀತಿ ಮುಂದೆ ಹೋಗಬೇಕು ಅನ್ನೋ ದಾರಿಯನ್ನು ಅವರು ನಿಮ್ಮ ಎದುರಿಗೆ ಇಟ್ಟಿರ್ತಾರೆ. ಆದರೆ ಕೆಲವೊಂದು ಸರಿ ನಿಮ್ಮ ಕೋಪ, ನಿರಾಸೆ, ಇಲ್ಲ ಇಷ್ಟೇ ಆಗ್ಬಿಡ್ತು ನನ್ನ ಜೀವನ ಅನ್ನೋ ಒಂದು ವ್ಯರ್ಥವಾದ ಆಲೋಚನೆ ಅವುಗಳನ್ನು ಮುಚ್ಚಿಬಿಟ್ಟಿರುತ್ತೆ. ಅಂದರೆ ನಿಮ್ಮ ದೃಷ್ಟಿ ಎದುರಿಗೆ ಒಂದು ಪರದೆ ಇರುತ್ತೆ, ಹಾಗಾಗಿ ನೀವು ಅದನ್ನು ಸ್ಪಷ್ಟವಾಗಿ ನೋಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಿರಾಸೆಯನ್ನು ದೂರ ಮಾಡಿ ನನ್ನ ಜೀವನ ಇಷ್ಟೇ ಅಂತೇಳಿ ಒಪ್ಕೊಳ್ಳೋದನ್ನು ಬಿಟ್ಟು ಮುಂದೆ ಕೂಡ ಭಗವಂತ ನನಗೊಂದು ಒಳ್ಳೆಯದನ್ನು ಇಟ್ಟಿದ್ದಾರೆ ಅನ್ನೋ ರೀತಿಲಿ ನೀವು ನಿಮ್ಮ ದೃಷ್ಟಿಯನ್ನು ದೃಷ್ಟಿಕೋನವನ್ನು ಬದಲಾಯಿಸಿ ನೋಡಿ ಅನ್ನೋ ರೀತಿಲಿ ಬರ್ತದೆ. ಆಗ ಖಂಡಿತವಾಗಿಯೂ ನಿಮಗೊಂದು ಒಳ್ಳೆಯ ದಾರಿ ಸಿಗುತ್ತೆ. ಅಂದರೆ ನೀವು ಹಿಂದೆ ಹೇಳ್ತಾ ಇದ್ದೀರಲ್ಲ, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಒಳ್ಳೆಯವರಿಗೆ ಒಳ್ಳೇದಾಗೋದೇ ಇಲ್ಲ, ಕೆಟ್ಟವರಿಗಷ್ಟೇ ಒಳ್ಳೇದಾಗೋದು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ. ನಾನು ಎಷ್ಟೆಲ್ಲ ಪ್ರಾಮಾಣಿಕ ಪ್ರಯತ್ನ ಪಟ್ಟೆ, ಎಷ್ಟೆಲ್ಲ ಒಬ್ಬರಿಗೆ ಪ್ರೀತಿ ಕೊಟ್ಟೆ, ಆದರೆ ಅವರಿಂದ ನಂಗೆ ವಂಚನೆ ಆಯಿತು, ನಾನು ಎಷ್ಟೆಲ್ಲ ಕಾಳಜಿ ಮಾಡಿದೆ, ಆದರೆ ಅವ್ರು ನನ್ನನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ, ಈ ರೀತಿ ಎಲ್ಲ ಏನು ಹೇಳ್ತಿದ್ರೆ ಇದೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ನಿಮ್ಮ ಮುಂದೆ ಸ್ಪಷ್ಟವಾದ ದಾರಿ ಇದೆ, ಆ ದಾರಿಯಲ್ಲಿ ನೀವು ಹೋಗಬೇಕಷ್ಟೇ, ತಾಳ್ಮೆಯಿಂದ, ಸಂಯಮದಿಂದ. ಅದು ಬಿಟ್ಟರೆ ನಿಮಗೆ ಬೇರೆ ದಾರಿ ಇಲ್ಲ. ಅಂದರೆ ಕೋಪ ಮಾಡ್ಕೊಳ್ಬೋದು, ನಿಮ್ಮನ್ನು ಕುಗ್ಗಿಸ್ಕೊಳ್ಬೋದು, ನಿರಾಸೆಗೆ ತಳ್ಕೊಳ್ಬೋದು, ಹಾಗೆ ಇಷ್ಟೇ ನನ್ನ ಹಣೆ ಬರ ಅಂತೇಳಿ ಒಪ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದ್ರ ಬದಲು ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ ಈಗಿನ ಎನರ್ಜಿ ಪ್ರಕಾರ, ನೀ ಅದನ್ನು ಒಪ್ಕೊಳ್ಬೇಡ, ಮುಂದೆ ನನಗೊಂದು ಒಳ್ಳೆಯ ಜೀವನ ಇದ್ದೇ ಇದೆ, ನಾನು ಬರುವ ಪರಿಸ್ಥಿತಿಗಳನ್ನೆಲ್ಲ ಎದುರಿಸ್ತೀನಿ, ತಾಳ್ಮೆಯಿಂದ ಇರ್ತೀನಿ, ಸಂಯಮದಿಂದ ಇರ್ತೀನಿ, ಎಲ್ಲಿ ಹೇಗೆ ಮಾತಾಡಬೇಕು, ಎಲ್ಲಿ ಹೇಗೆ ಯಾರಿಗೆ ಯಾವ ಸಮಯದಲ್ಲಿ ಹೇಗೆ ಉತ್ತರ ಕೊಡಬೇಕು, ಎಲ್ಲ ರೀತಿಯ ಒಂದು ಜ್ಞಾನ ನನಗೆ ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ನಾನು ನಡ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಪರಿಸ್ಥಿತಿಗಳನ್ನು, ಸಮಯ, ಸಂದರ್ಭ, ಸ್ಥಿತಿಗತಿಗಳನ್ನು, ಕೆಲವು ಜನರನ್ನು ವಿರೋಧಿಸುವ ಗುಣವನ್ನು ಇವೆಲ್ಲವನ್ನು ನಿಭಾಯಿಸ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದ್ದನ್ನು ಪಡ್ಕೊಳ್ಳೋಕೆ ಸಾಧ್ಯ. ನೀವು ಆರಾಮಾಗಿ ನೇರವಾಗಿ ಕ್ಲೀನ್ ಇರುವ ದಾರಿಯಲ್ಲಿ ಬೇಗನೆ ನೀವು ಬೈಕ್ ತೊಗೊಂಡು ಇಲ್ಲ ಕಾರ್ ತೊಗೊಂಡು ನೀವು ಅಂದ್ಕೊಂಡಿದ್ದ ಜಾಗನ ದಾಟ್ಬಿಡ್ಬೋದು. ಆದರೆ ಅಲ್ಲಿ ನಿಮಗೆ ಯಾವುದೇ ರೀತಿಯ ಅನುಭವ ಸಿಗೋದಿಲ್ಲ, ಪರ್ಫೆಕ್ಟ್ ಡ್ರೈವರ್ ಕೂಡ ಅಂತ ಹೇಳಿ ಅನ್ಸ್ಕೊಳ್ಳೋದಿಲ್ಲ. ಯಾಕಂದರೆ ಈಗ ಹೇಳ್ತಾರಲ್ಲ, ಅಪ್ಪ ಮಾಡಿದ ಆಸ್ತಿ ಇತ್ತು, ಮಗ ಬಂದದನ್ನು ಅನುಭವಿಸ್ತಾ ಇದ್ದಾನೆ ಅಂತ, ಅದು ಅವನ ಪುಣ್ಯ ಆಗಿತ್ತಷ್ಟೇ, ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಕೆಲವೊಂದು ಸಾರಿ ಜೀವನದಲ್ಲಿ ಸರಾಗವಾದ ದಾರಿನೇ ಸಿಗುತ್ತೆ, ಅಲ್ಲಿ ಹೋಗಿ ನಾವು ರೀಚ್ ಆಗ್ತೀವಿ ಅನುಭವಗಳ ಮೂಲಕ. ಅಂದರೆ ನಿಮಗೆ ಆವಾಗಲೇ ನಾಲೆಡ್ಜ್ ಇರುತ್ತೆ, ಆ ಕರ್ಮ ನಿಮಗೆ ಆ ಬೆನಿಫಿಟನ್ನು ಕೊಟ್ಟಿರುತ್ತೆ. ಅದೇ ರೀತಿ ಕೆಲವರು ಅನುಭವಿಸ್ತಾ ಇರ್ತಾರೆ. ಆದರೆ ಇನ್ನೂ ಕೆಲವರು ಏರಿಳಿತ, ಜನರಿರುವ ಜನಸಂದಣಿ ಇಂಥ ಎಲ್ಲ ಜಾಗದಲ್ಲಿ ಗಾಡಿ ಓಡಿಸ್ಬೇಕಾಗಿರುತ್ತೆ. ಆಗ ನೀವು ಬುದ್ಧಿವಂತಿಕೆ ಮೇಲೆ ಅಲ್ಲಿ ಆ ಎಲ್ಲವನ್ನು ಹ್ಯಾಂಡ್ಲ್ ಮಾಡ್ತಾ, ಆ ಜನರನ್ನಾಗಿರ್ಬೋದು, ಗುಂಡಿಗಳನ್ನಾಗಿರ್ಬೋದು, ಆ ಎಲ್ಲ ಏರಿಳಿತವನ್ನು ನೋಡಿಕೊಂಡು ನೀವು ಡ್ರೈವಿಂಗ್ ಮಾಡಿ ನಿಮ್ಮ ಜಾಗವನ್ನು ತಲುಪ್ತೀರಾ ಅಂದರೆ ನಿಮಗೆ ಸಾಕಷ್ಟು ಸಿಕ್ಕಾಪಟ್ಟೆ ಅನುಭವಗಳು ಸಿಕ್ಕಿರ್ತವೆ. ಆ ಅನುಭವಗಳೊಂದಿಗೆ ಈಗ ನೀವು ಹೊಸ ಜೀವನವನ್ನು ಶುರು ಮಾಡಿದ್ದೀರಾ. ಆತುರ ಪಡಬೇಡಿ, ವಿಷಯಗಳು ಸ್ಪಷ್ಟವಾಗಲು ಅಥವಾ ಪರಿಹಾರವಾಗಲು ಸಮಯ ಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಆ ಸಮಯವನ್ನು ನೀವು ಕೊಟ್ಟಿದ್ದೀರಾ ಇಲ್ಲ ಅಂತಲ್ಲ, ಆದರೆ ನಿಮ್ಮ ಕರ್ಮಕ್ಕನುಸಾರವಾಗಿ ಇನ್ನೂ ಸ್ವಲ್ಪ ಸಮಯ ತಗೊಳುತ್ತೆ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈಗಿನ್ನು ಎಲ್ಲವೂ ಒಂದೊಂದೇ ಕಾರ್ಯರೂಪಕ್ಕೆ ಬರಲು ಸರಿಯಾದ ಸಮಯ ಶುರುವಾಗಿದೆ, ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನೋ ರೀತಿಲಿ ಬರ್ತದೆ. ಕೆಲವರ ಎನರ್ಜಿ ಪ್ರಕಾರ ಆರು ತಿಂಗಳ ಹಿಂದೆ ಇದ್ದ ಮನೋಭಾವ ಈಗಿಲ್ಲ, ಈಗಾಗಲೇ ಸಾಕಷ್ಟು ಬದಲಾವಣೆ ನೀವು ಕಂಡಿದ್ದೀರಾ, ಈಗ ಖುಷಿಯಾಗಿದ್ದೀರಾ. ಅಂದರೆ ಹಿಂದೆ ನಿಮ್ಮ ಸ್ಥಿತಿ ಹೇಗಿತ್ತು ಅಂದರೆ ಸತ್ತೋಗ್ಬಿಡೋಣ ಅನ್ನೋ ರೀತಿಲಿ ಅಂದ್ಕೊಂಡಿದ್ದೀರಾ. ಆ ಸಮಯದಲ್ಲಿ ಬಾಬಾರವರ ಸಂದೇಶದಿಂದ ನೀವು ಪ್ರೇರಣೆಗೊಂಡು ನಿಮ್ಮ ಜೀವನದಲ್ಲಿ ಒಂದು ಹೊಸ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ನೀವು ಒಪ್ಕೊಂಡಿದ್ದೀರಾ, ಬಾಬಾ ನನ್ನ ಜೊತೆಗೆ ಇದ್ದರು ಅಂದರೆ ಆ ಸಮಯದಲ್ಲಿ ನನಗೆ ಕಷ್ಟ, ದುಃಖ, ಸಮಸ್ಯೆಗಳು ಅನೇಕ ರೀತಿಯ ಅನುಭವಗಳನ್ನು ಕೊಟ್ಟರು, ನನ್ನನ್ನು ವಿಶೇಷವಾದ ಜಾಗಕ್ಕೆ ಸೇರಿಸಿದ್ರು ಅನ್ನೋ ರೀತಿಲಿ ನೀವು ಕೃತಜ್ಞತೆಯನ್ನು ಬಾಬಾರವರಿಗೆ ಸಲ್ಲಿಸ್ತಾ ಇದ್ದೀರಾ. ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಅರ್ಥಪೂರ್ಣ ಜೀವನಕ್ಕೆ ನನಗೆ ದಾರಿ ಮಾಡಿಕೊಟ್ರು ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ಫೀಲ್ ಮಾಡ್ತಾಯಿದ್ರೆ ನಿಮ್ಮ ಎನರ್ಜಿ ಖಂಡಿತವಾಗಿಯೂ ಉತ್ತಮ ಉದ್ದೇಶಗಳೊಂದಿಗೆ ಜೋಡಣೆಯಾಗಿದೆ. ಖಂಡಿತವಾಗಿಯೂ ಯೂನಿವರ್ಸ್ಗೆ ಅಂದರೆ ಈ ಬ್ರಹ್ಮಾಂಡದ ಶಕ್ತಿಗಳಿಗೆ ನೀವು ಕನೆಕ್ಟ್ ಆಗಿದ್ದೀರಾ. ಹಾಗಾಗಿ ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿದರೂ ಕೂಡ ಅದು ಒಂದು ಅಪೂರ್ಣವಾದದ್ದನ್ನು ದಾಟ್ಕೊಂಡು ಪೂರ್ಣತೆಯ ಕಡೆ ಹೋಗ್ತಾ ಇದೆ.
ಅಂದರೆ ಈ ಸಮಯದಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅದನ್ನು ತುಂಬ ದೃಢವಾದ ನಂಬಿಕೆಯಿಂದ, ಸಕಾರಾತ್ಮಕ ಯೋಜನೆಗಳಿಂದ, ಉದ್ದೇಶದಿಂದ ಮಾಡ್ತಾಯಿದ್ದೀರ. ಅದ್ರ ಜೊತೆ ನಿಮ್ಮ ಒಂದು ಉತ್ತಮವಾದ ಕರ್ಮಗಳ ಉದ್ದೇಶವೂ ಕೂಡ ಕನೆಕ್ಟ್ ಆಗಿರೋದ್ರಿಂದ ನಿಮಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಅಂದ್ಕೊಂಡಿದ್ದು ಆಗತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಿ. ಕಂಕಣ ಭಾಗ್ಯ ಕೂಡ ಬಂದಿಲ್ಲ ಅಂತೇಳಿ ಅಂದ್ಕೊಂಡಿದ್ರೆ, ಆದರೆ ಅನಿರೀಕ್ಷಿತವಾಗಿ ನಿಮ್ಮ ಜೀವನದಲ್ಲಿ ಕಂಕಣ ಭಾಗ್ಯ ಕೂಡ ಬಂದು ಈ ಎರಡು ತಿಂಗಳಲ್ಲೇ ಮದುವೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಒಂದು ವಿಚಾರ, ಒಂದು ಎನರ್ಜಿ ಕನೆಕ್ಟ್ ಆಗ್ತಾಯಿದೆ. ಹಾಗೆ ತಾಯ್ತನದ ಒಂದು ಸೌಭಾಗ್ಯ ಕೂಡ ನಿಮಗೆ ಸಿಕ್ಕಿದೆ. ಆ ಕೃತಜ್ಞತೆಯನ್ನು ಕೂಡ ಗುರುವಿಗೆ ಸಲ್ಲಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಕೆಲವರ ಎನರ್ಜಿ ಪ್ರಕಾರ ಈ ಎನರ್ಜಿ ಕೂಡ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ. ಎರಡೂ ಎನರ್ಜಿ ಇಲ್ಲಿ ನನಗೆ ಕಾಣಿಸ್ತಾ ಇರೋದ್ರಿಂದ ಖಂಡಿತವಾಗಿ ಇದರ ಅನುಭವ ಯಾರಿಗಾದರೂ ಆಗಿದ್ದರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಸಮಯದಲ್ಲಿ ನಿಮ್ಮ ಒಂದು ಸಾಮರ್ಥ್ಯದ ಮೇಲೆ, ದೈವದ ಮೇಲೆ, ಗುರುವಿನ ಮೇಲೆ, ಹಾಗೆ ಈ ಪ್ರಕೃತಿಯ ಮೇಲೆ ನಂಬಿಕೆ ಇಡಬೇಕು. ಹಾಗೆ ನೀವು ಏನೊಂದು ಉತ್ತಮ ಕಾರ್ಯಗಳನ್ನು ಮಾಡಿದಿರಲ್ಲ, ನಾನು ಒಳ್ಳೆಯದನ್ನೇ ಮಾಡಿದ್ದೀನಿ ಅಂದರೆ ನನಗೆ ಒಳ್ಳೆಯದೇ ಸಿಗುತ್ತೆ ಅನ್ನುವ ಒಂದು ವಿಶ್ವಾಸ ನಿಮ್ಮಲ್ಲಿ ಇರಬೇಕು. ಆ ವಿಶ್ವಾಸವನ್ನು ಕಳ್ಕೊಳ್ಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಸ್ಪಷ್ಟತೆ ಇದ್ದಾಗಲೂ ಶಾಂತವಾಗಿದ್ದರೆ ಖಂಡಿತವಾಗಿ ಒಳ್ಳೆಯದಾಗೋದ್ರಲ್ಲಿ ನಂಬಿಕೆ ನಿಮಗೆ ದೃಢವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ತುಂಬ ಪ್ರಯತ್ನ ಪಟ್ಟ ವಸ್ತು ಆಗಿರ್ಬೋದು, ವಿಚಾರ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅಂದರೆ ಬಹಳ ಅವರ ಜೊತೆ ನೀವು ಭಾವನಾತ್ಮಕವಾಗಿ ಸ್ಪಂದಿಸಿದರೆ, ಆದರೆ ಆ ವಿಚಾರದಲ್ಲಿ ಸ್ವಲ್ಪ ಒಂದು ಗೊಂದಲ ಆಗಿತ್ತು, ಹಾಗೆ ಸ್ವಲ್ಪ ಅಂತರ ಆಗಿದೆ. ಆದರೆ ಖಂಡಿತವಾಗಿ ಅವರು ನಿಮ್ಮ ಬಳಿಗೆ ಬರ್ತಾರೆ. ಆ ವಿಚಾರ ಸಿಹಿ ಸುದ್ದಿಯೊಂದಿಗೆ ಬರುತ್ತೆ, ಅವರು ನಿಮ್ಮ ಬಳಿ ಬರ್ತಾರೆ. ಅಂದರೆ ಯಾಕಂದರೆ ಇಲ್ಲಿ ನಿಮ್ಮ ಒಂದು ದೈವಿಕ ಸಮಯ ಶುರುವಾಗಿದೆ. ಅಂದರೆ ನೀವು ಎಷ್ಟು ದೇವರೊಂದಿಗೆ, ಗುರುವಿನೊಂದಿಗೆ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ದೀರಲ್ಲ, ಆ ಗುರುವಿನೊಂದಿಗೆ ಸಂಪರ್ಕ ಇಟ್ಕೊಂಡಿರೋದ್ರಿಂದ ಇಲ್ಲಿ ನಿಮಗೆ ದೈವ ಶಕ್ತಿಗಳ ಅನುಗ್ರಹ, ಆಶೀರ್ವಾದ ಹೆಚ್ಚಾಗಿ ಸಿಗ್ತಾ ಇದೆ. ಅಂದರೆ ನೀವು ದೈವ ಶಕ್ತಿಗಳಿಗೆ ಯಾವ ರೀತಿ ಕನೆಕ್ಟ್ ಆಗಬೇಕು, ಯಾವ ರೀತಿ ನಿಮ್ಮ ಒಂದು ತಪ್ಪನ್ನು ತಿದ್ದಬೇಕು, ಯಾವ ರೀತಿ ನಿಮ್ಮನ್ನು ಆ ಭಗವಂತನ ಎದುರಿಗೆ ಸಕ್ಷಮವಾಗಿ ನಿಲ್ಲಿಸಬೇಕು ಅನ್ನೋ ರೀತಿಲಿ ಗುರುವು ಯೋಜಿಸಿ ನಿಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ದಾರಿಯತ್ತ ಕರ್ಕೊಂಡೋಗಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಸೂಕ್ತವಾದ ಯಾವ ವಿಚಾರಕ್ಕಾಗಿ ಒಂದು ಸೂಕ್ತವಾದ ಸಮಯಕ್ಕಾಗಿ ಕಾಯ್ತಾ ಇದ್ರಲ್ಲ, ಆ ಸಮಯ ಬಂದಿದೆ. ಅಂದರೆ ನಿಮ್ಮ ಪ್ರಯತ್ನಗಳು ಫಲ ನೀಡಲು ಅಥವಾ ನಿಮ್ಮ ಬಯಕೆ ಈಡೇರಲು ಬ್ರಹ್ಮಾಂಡವು, ಆ ಗುರುವು, ಆ ದೈವ ಶಕ್ತಿಗಳು ಸರಿಯಾದ ಸಮಯಕ್ಕಾಗಿ ನಿಮಗೆ ಕಾಯ್ತಾ ಇದ್ವು. ಅವುಗಳು ಈಗ ಪ್ರತಿಫಲವನ್ನು ನೀಡಲು ಶುರು ಮಾಡಿದವೆ ನಿಮ್ಮ ಜೀವನದಲ್ಲಿ. ಮನುಷ್ಯರ ಸಮಯ ಹಾಗೆ ದೈವದ ಸಮಯ ವಿಭಿನ್ನವಾಗಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವಿಷಯಗಳು ವಿಳಂಬವಾಗಿದ್ದಾವೆ ಅಥವಾ ನಿಮ್ಮ ಇಚ್ಛೆಯಂತೆ ನಡೆಯೋದಿಲ್ಲ ಅಂತೇಳಿ ನಿರಾಶೆಗೊಳಗಾಗಬೇಡಿ, ಅಶಾಂತಿಗೆ ಒಳಗಾಗಬೇಡಿ. ಯಾವುದು ನಿಮಗೆ ಮೀಸಲಾಗಿದೆಯೋ, ಅಂದರೆ ನಿಮ್ಮ ಹಣೆ ಬರಹದಲ್ಲಿ ಏನಿದೆಯೋ ಆ ಭಾಗ್ಯ ನಿಮ್ಮ ಬಳಿ ಬರಲಿಕ್ಕೆ ನಾನು ಎಲ್ಲ ರೀತಿಯಲ್ಲೂ ದಾರಿ ಮಾಡಿಕೊಡ್ತಾ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಮಯ ಶುರುವಾಗಿದೆ, ಅದಕ್ಕೆ ಪ್ರಕಾರ ನೀವು ಶ್ರದ್ಧಾ ಸಬೂರಿಯಿಂದ ನಡ್ಕೊಳ್ತಾ ಇದ್ದೀರಾ, ನಂಬಿಕೆ ಇಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಒಂದು ಒಳ್ಳೆಯ ಒಂದು ಸೆಲೆಬ್ರೇಷನ್ ಮಾಡುವ ಅವಕಾಶ ಬರ್ತಾ ಇದೆ. ಅದು ನೀವು ಏನು ಅಂದ್ಕೊಂಡಿದ್ದೀರಲ್ಲ ಆ ವಿಚಾರದಲ್ಲಿ ಒಟ್ಟಾರೆಯಾಗಿ ಅಂತಿಮವಾಗಿ ನಿಮ್ಮನ್ನು ಒಂದು ಒಳ್ಳೆಯದು ಬಂದು ತಲುಪುವ ಸಮಯ ಈಗ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಡಿ, ಹಾಗೆ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕುಲದೇವರಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮ ನಂಬಿಕೆಯೇ ನಿಮಗೆ ಎಲ್ಲವನ್ನ ತಂದುಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಇವತ್ತಿನ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ವಿಚಾರಗಳನ್ನು ತಲುಪಿಸುವ ಮೂಲಕ ನಿಮಗೆ ಬ್ಲೆಸ್ ಮಾಡಿದ್ದಾರೆ ಅಂತೇಳಿ ನಿಮಗೆ ನಂಬಿಕೆ ಇದ್ದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.